Hi, hello everyone, welcome back to Sonugirikannadavlogs. ಈ ವ್ಲಾಗ್ ಬಂದು ನಾನು ಅರ್ಲಿ ಮಾರ್ನಿಂಗಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು 2 ಡೇಸ್ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ, ಏನು ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ ಈ ವ್ಲಾಗಲ್ಲಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗ ಅರ್ಲಿ ಮಾರ್ನಿಂಗ್ ಆಗಿರುತ್ತೆ. ನೋಡ್ಬೋದು ನೀವೇನೇ, ಅರ್ಲಿ ಮಾರ್ನಿಂಗ್ ಹಳ್ಳಿ ಸೈಡ್ ವೆದರು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡ್ಬೋದು, ನಮ್ಮ ಮನೇಲಿ ನಾವು ರೇಷ್ಮೆ ಬೆಳೀತಿದ್ದ ಕಾರಣ ಅವತ್ತಿನ ದಿನ ಅಂದರೆ ಬಿಸಿಲಾದ ಮೇಲೆ ಬಿಡ್ಸೋದಕ್ಕಾಗಲ್ಲಲ್ವ ಗೂಡು, ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತರಂಚನೆ ಎದ್ದು ಗೂಡನ್ನ ಸ್ವಲ್ಪ ಬಿಸಿಲಿಗೆ ಕಾಯೋಕೆ ಇಟ್ಬಿಟ್ಟು ನಂತರ ಬಿಡಿಸಿದ್ರೆ ಚೆನ್ನಾಗಿರುತ್ತೆ ಗೂಡು ಅನ್ನೋದು ಒಂದು ಇದು. ನೋಡ್ತಾ ಇರ್ಬೋದು, ಬೆಳಗ್ಗೆ ಒಂದು 9 ಗಂಟೆ ಹಿಂಗೆ ಕುತ್ಕೊಂಡಿದ್ದಕ್ಕೆ ಒಂದು 4 ಗಂಟೆ ಗಂಟನೂ ಆಯಿತು ಅಂತಲೇ ಹೇಳ್ಬೋದು. ಬಟ್ ಕಷ್ಟಪಟ್ಟು ಬೆಳೆದ ತಕ್ಕನಾಗೆ ರೇಟ್ ಸಿಕ್ಕಿದ್ರೆ ಎಲ್ರಿಗೂ ಖುಷಿಯಾಗುತ್ತೆ ಅಲ್ವಾ. ಇನ್ನೂ ಯಾರೆಲ್ಲ ರೇಷ್ಮೆ ಬೆಳೀತೀರಾ ಕಮೆಂಟ್ ಮಾಡಿ, ನಾವು ಕೂಡ ರೇಷ್ಮೆ ಬೆಳಿತೀವಿ ಅಂತ. ಮತ್ತು ನೋಡ್ಬೋದು, ಇಲ್ಲೂ ಅವತ್ತು ಬೆಳಗ್ಗೆ ಬೆಳಗ್ಗೆನೇ ಹೆಸರು ಕಾಳು ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿ ಉಪ್ಸಾರು ಮಾಡಿದರು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಇದು ಬಂದು ಒಂದು ಕ್ಯಾಂಡಿಡ್ ವಿಡಿಯೋ ಕ್ಲಿಕ್ ಆಗಿದೆ. ನಾನು ಊಟ ಮಾಡಿಬಿಟ್ಟು ಬಂದು ಸಿರಪ್ ತೊಗೊಂಡು, ನನಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿತ್ತಲ್ವ, ನನಗೆ ಕೆಮ್ಮು ನೆಗಡಿ ಹುಷಾರಿರಲಿಲ್ಲ, ಹಾಗಾಗಿ ಬಂದು ಊಟ ಮಾಡಿ ಮಲ್ಕೊತಿದ್ದೆ. ಆಗ ಕ್ಯಾಂಡಿಡ್ ವಿಡಿಯೋನ ಕ್ಲಿಕ್ ಮಾಡಿಕೊಟ್ಟಿದ್ದಾರೆ, ನೋಡ್ತಿರ್ಬೋದು ನೀವೇ. ನೆಕ್ಸ್ಟ್ ಸಂಜೆ ಮೆರವಣಿಗೆ ಇತ್ತು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೈಟಿಂಗ್ಸ್ನ ಬಿಟ್ಟಿದ್ದರು. ಮಿಕ್ಕಿದ್ದು ಮೇಲ್ಗಡೆ ಲೈಟಿಂಗ್ಸ್ನೆಲ್ಲ ಅವಾಗ ತಾನೇ ಅರೇಂಜ್ ಮಾಡ್ತಾಯಿದ್ರು. ನಾವು ಬಂದು ಆಚೆಗಡೆ ಕೂತ್ಕೊಂಡು ನಮ್ಮ ಹಳೆ ಮನೆ ತಾವು ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ ವಿಡಿಯೋನ. ಈ ಥರ ಊರಲ್ಲಿ ಏನಾದರೂ ಹಬ್ಬ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ನೋಡೋದಕ್ಕೆ ಒಂಥರ ಏನೋ ಚಂದ ಅಂತಲೇ ಹೇಳ್ಬೋದು.
ಅನ್ನ ರಸಂ ಮಾಡಿದೆ, ಇವಾಗ ತೆಗಿತಾವ್ರೆ ಇಬ್ರು.
ನೆಕ್ಸ್ಟು ದೇವಸ್ಥಾನದಿಂದ ದೇವರನ್ನ ಎತ್ಕೊಂಡು ಇಲ್ಲಿ ನಮ್ಮ ಊರಲ್ಲಿ ಹೊಂಗೆಹಳ್ಳ ಅಂತ ಇದೆ, ಅಲ್ಲಿಂದ ದೇವ್ರನ್ನ ತರೋದಕ್ಕೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಗರ್ಭಗುಡಿಯಿಂದ ಎತ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ತಂಗಿ ಮಗಳು ನನ್ನ ಮಗಳನ್ನ ಆಟ ಆಡಿಸ್ತಾ ಇದ್ದಾಳೆ. ನೆಕ್ಸ್ಟು ಫೈನಲಾಗಿ ಅಲ್ಲಿ ಹೊಂಗೆಹಳ್ಳದಿಂದ ಪೂಜೆ ಎಲ್ಲ ಮಾಡಿಕೊಂಡು ಫೈನಲಾಗಿ ದೇವ್ರನ್ನ ಎತ್ಕೊಂಡು ಬಂದರು. ನಮ್ಮ ಮನೆ ಹತ್ರ ಬಂದರು. ಅಷ್ಟರಲ್ಲಿ ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ ಮಳೆ ಬಂದುಬಿಡ್ತು. ಟಿಲ್ ನಮ್ಮ ಮನೆಗೆ ಬರೋವರೆಗೂ ಚೆನ್ನಾಗಿ ದೇವ್ರ ಮೆರವಣಿಗೆ ಮಾಡ್ಕೊಂಬಂದರು. ನೆಕ್ಸ್ಟ್ ಮಳೆ ಬಂದಿದ್ದ ಕಾರಣದಿಂದ ಅಷ್ಟು ಜೋರಾಗಿ ಏನು ಮಾಡೋಕ್ಕೋಗಲಿಲ್ಲ, ಎಲ್ಲನೂ ಕ್ವಿಟ್ ಮಾಡಿದ್ರು, ಬೇಗ ಬೇಗ ಮಾಡ್ಕೊಂಡು ಹೊರಟೋಗ್ಬಿಟ್ರು.
ನೆಕ್ಸ್ಟ್ ನೋಡ್ತಿರ್ಬೋದು, ಇಲ್ಲಿ ಮಳೆ ಬಂತು ಅಂತ ಅಂದ್ಬಿಟ್ಟು ನಮ್ಮ ಮನೆಯ ಮುಂದೆ ಇರೋ ಅಂಗಡಿ ಹತ್ರನೇ ಎಲ್ಲ ಡ್ರಾಪ್ ಆಗೋಯ್ತು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಅದ್ರ ಮಾರನೆಗೆ ಕ್ಲಿಕ್ ಮಾಡಿರೋಂಥ ವಿಡಿಯೋ. ನಾವೆಲ್ಲರೂ ಊಟಕ್ಕೆ ಅಂದ್ಬಿಟ್ಟು ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಬಿಸಿಲಂತೂ ಹೆವಿ ಇತ್ತು, ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ನಾನು, ನಮ್ಮ ಅಜ್ಜಿ, ನಮ್ಮ ಅತ್ತೆದಿರು, ನಮ್ಮ ಅತ್ತೆ ಮಗ ಒಬ್ಬ, ನನ್ನ ತಂಗಿ, ಇಷ್ಟು ಜನನೂ ಟೆಂಪಲ್ ಹತ್ರ ಹೋಗ್ತಿದ್ದೀವಿ. ನೆಕ್ಸ್ಟ್ ಬಂದು ಅಲ್ಲಿ ಪೂಜೆನೆಲ್ಲ ಮಾಡಿಸ್ಕೊಂಡು, ಪಾಪುನ ಬೇರೆ ಮನೇಲೇ ಬಿಟ್ಬಿಟ್ಟು ಬಂದಿದ್ವಿ ಅಲ್ವಾ, ಅವಳು ಅಳ್ತಾಳೆ ಅಂತ ಅಂದ್ಬಿಟ್ಟು ಬೇಗನೆ ಊಟ ಮಾಡ್ಕೊಂಡು ಬಂದ್ವಿ. ಊಟ ನೋಡ್ಬೋದು ನೀವೇನೆ, ಮಾಮೂಲಿ ಮರಿ ಊಟ, ಅಂದರೆ ಚಿಕನ್ ಆ್ಯಂಡ್ ಮಟನ್ ಆಗಿರ್ಬೋದು. ನೆಕ್ಸ್ಟ್ ಇಲ್ಲಿ ನಮ್ಮ ಪಾಪುನ ಮಲಗಿಸ್ಬಿಟ್ಟು ಬಂದಿದ್ದೆ. ನಾವು ಬರೋಷ್ಟರಲ್ಲಿ ಎದ್ಬಿಟ್ಟಿದ್ಲು. ನಮ್ಮ ಮಮ್ಮಿ ಮನೇಲೇ ಇತ್ತು. ನನ್ನ ಮಗಳು ಮತ್ತು ನನ್ನ ತಂಗಿನ ಮಗಳು ಇಬ್ಬರೂ ನೋಡ್ಕೊಳ್ತಿತ್ತು ಮನೇಲೇ. ನಮ್ಮ ಮಮ್ಮಿ ಬಂದಿರಲಿಲ್ಲ. ಎದ್ಬಿಟ್ಟಿದ್ದಾರೆ ಬನ್ನಿ ಅಂತ ಮಮ್ಮಿ ಫೋನ್ ಮಾಡಿತ್ತು. ನಾವು ಬೇಗ ಹೊರಟ್ಬಿಟ್ವಿ ಅಲ್ಲಿಂದ. ಎಲ್ಲೂ ಕೂಡ ನಾವು ಸ್ಟೇ ಆಗಲಿಲ್ಲ. ಬೇಗನೆ ಬಿಸಿಲಿತ್ತು ಅಂತ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ನನಗಂತೂ ಸ್ವಲ್ಪ ತಲೆನೋವೇ ಬಂದುಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಈ ವ್ಲಾಗ್ ಇಷ್ಟೇ ಸಿಂಪಲ್ ವ್ಲಾಗ್ ಆಗಿರುತ್ತೆ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.